ಅಮ್ಮ, ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಈ ಯು ಐ ಅಂತ ಬಂದಾಗ, ಉಪ್ಪಿ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀರಾ ಅಂತ ಬಂದಾಗ ಯಾವ ಥರ ಮೆಚ್ಚುಗೆ ವ್ಯಕ್ತಪಡಿಸಿದ್ರು? ಆ್ಯಂಡ್ ಅವಕಾಶ ಸಿಕ್ಕ ಮೊದಲ ದಿನವನ್ನ ಈಗ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ.
S, Srikanth sir first phone ಮಾಡಿದರು, ಈ ಥರ ಸಿನಿಮಾ ಇದೆ ಅಂತ. ಆ್ಯಂಡ್ ನಾನು ಆ ಉಪ್ಪಿ ಸರ್ ಡೈರೆಕ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಕಾಯ್ತಿದ್ದಾರೆ ಆ ಸಿನಿಮಾಗೆ ಅಂತ ನ್ಯೂಸ್ ಪೇಪರ್ಸಲ್ಲೆಲ್ಲ ಬರ್ತಿತ್ತಲ್ಲ, ಸೊ ಆ್ಯಡ್ ಎಲ್ಲ ನೋಡ್ತಿದ್ದೆ. You I cinema ಅಂತ ಇದೆ ಅಂತ ಗೊತ್ತಿತ್ತು. ಸೊ ಅದೇ ಸಿನಿಮಾಗೆ ನಂಗೆ ಒಂದು ಕಾಲ್ ಬರುತ್ತೆ, ಆ ಆಪರ್ಚುನಿಟಿ ಸಿಗುತ್ತೆ ಅಂತ I swear expect ಮಾಡಿರಲಿಲ್ಲ. I don't know ಅದು ಹೇಗೆ ರೀಚ್ ಆಯಿತು, ಅವ್ರಿಗೆ ನನ್ನ ಬಗ್ಗೆ ಹೇಗೆ ಗೊತ್ತಾಯಿತು ಅಥವಾ ಅದು ಎಲ್ಲ ಹೇಗೆ ಕನೆಕ್ಟ್ ಆಯ್ತು ಅಂತ I don't know, but I am very happy that it did. ಅಪ್ಪ ಅಮ್ಮನೂ ಮನೇಲೂ ತುಂಬ ಎಲ್ಲರೂ ಖುಷಿ ಪಟ್ಟರು, ಯಾಕಂದರೆ ಪ್ರತಿಯೊಂದು ಸಿನಿಮಾನೂ ನೋಡಿದ್ದಾರೆ ಅವ್ರು ನಮ್ಮ ಮನೆಯಲ್ಲಿ, ಅಮ್ಮ ಆಗಲಿ ಅಪ್ಪ ಆಗಲಿ. ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಅವ್ರ ಡೈರೆಕ್ಷನ್ ದೊಡ್ಡ ಫ್ಯಾನ್. I think ಅವರು ಅನ್ಕೋತಾರೆ that I'm very lucky and I'm very blessed ಅವ್ರ ಜೊತೆ ಒಂದು ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದಕ್ಕೆ.
ಅಮ್ಮ, ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಈ ಯು ಐ ಅಂತ ಬಂದಾಗ, ಉಪ್ಪಿ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀರಾ ಅಂತ ಬಂದಾಗ ಯಾವ ಥರ ಮೆಚ್ಚುಗೆ ವ್ಯಕ್ತಪಡಿಸಿದ್ರು? ಆ್ಯಂಡ್ ಅವಕಾಶ ಸಿಕ್ಕ ಮೊದಲ ದಿನವನ್ನ ಈಗ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ.
S, Srikanth sir first phone ಮಾಡಿದರು, ಈ ಥರ ಸಿನಿಮಾ ಇದೆ ಅಂತ. ಆ್ಯಂಡ್ ನಾನು ಆ ಉಪ್ಪಿ ಸರ್ ಡೈರೆಕ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಕಾಯ್ತಿದ್ದಾರೆ ಆ ಸಿನಿಮಾಗೆ ಅಂತ ನ್ಯೂಸ್ ಪೇಪರ್ಸಲ್ಲೆಲ್ಲ ಬರ್ತಿತ್ತಲ್ಲ, ಸೊ ಆ್ಯಡ್ ಎಲ್ಲ ನೋಡ್ತಿದ್ದೆ. You I cinema ಅಂತ ಇದೆ ಅಂತ ಗೊತ್ತಿತ್ತು. ಸೊ ಅದೇ ಸಿನಿಮಾಗೆ ನಂಗೆ ಒಂದು ಕಾಲ್ ಬರುತ್ತೆ, ಆ ಆಪರ್ಚುನಿಟಿ ಸಿಗುತ್ತೆ ಅಂತ I swear expect ಮಾಡಿರಲಿಲ್ಲ. I don't know ಅದು ಹೇಗೆ ರೀಚ್ ಆಯಿತು, ಅವ್ರಿಗೆ ನನ್ನ ಬಗ್ಗೆ ಹೇಗೆ ಗೊತ್ತಾಯಿತು ಅಥವಾ ಅದು ಎಲ್ಲ ಹೇಗೆ ಕನೆಕ್ಟ್ ಆಯ್ತು ಅಂತ I don't know, but I am very happy that it did. ಅಪ್ಪ ಅಮ್ಮನೂ ಮನೇಲೂ ತುಂಬ ಎಲ್ಲರೂ ಖುಷಿ ಪಟ್ಟರು, ಯಾಕಂದರೆ ಪ್ರತಿಯೊಂದು ಸಿನಿಮಾನೂ ನೋಡಿದ್ದಾರೆ ಅವ್ರು ನಮ್ಮ ಮನೆಯಲ್ಲಿ, ಅಮ್ಮ ಆಗಲಿ ಅಪ್ಪ ಆಗಲಿ. ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಅವ್ರ ಡೈರೆಕ್ಷನ್ ದೊಡ್ಡ ಫ್ಯಾನ್. I think ಅವರು ಅನ್ಕೋತಾರೆ that I'm very lucky and I'm very blessed ಅವ್ರ ಜೊತೆ ಒಂದು ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದಕ್ಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.